ಇನ್ಮೇಲೆ ಕೇವಲ ಎರಡು ಜಿಎಸ್ಟಿ ಸ್ಲ್ಯಾಬ್ಗಳು ಮಾತ್ರ ಇರಲಿವೆ. ಶೇಕಡ ಐದು ಮತ್ತು ಶೇಕಡ ಹದಿನೆಂಟು ಸ್ಲ್ಯಾಬ್ಗಳು ಮಾತ್ರ ಇರಲಿವೆ. ಹನ್ನೆರಡು ಪ್ರತಿಶತ ಮತ್ತು ಇಪ್ಪತ್ತೆಂಟು ಪ್ರತಿಶತ ಸ್ಲ್ಯಾಬ್ಗಳನ್ನು ತೆಗೆದುಹಾಕಲು ನಿರ್ಧರಿಸಲಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಹೊಸ ಜಿಎಸ್ಟಿ ಜಾರಿಗೆ ಬರಲಿದೆ. ಜಿಎಸ್ಟಿ ಕಡಿತದಿಂದ ಯಾವೆಲ್ಲ ವಸ್ತುಗಳ ಬೆಲೆ ಕಡಿಮೆ ಆಗಲಿದೆ ಅನ್ನೋದರ ವಿವರ ಇಲ್ಲಿದೆ. ಹೊಸ ಜಿಎಸ್ಟಿಯಿಂದ ಅನೇಕ ಸರಕುಗಳು ಅಗ್ಗವಾಗುತ್ತವೆ. ಬೈಕ್ಗಳು, ಕಾರುಗಳು, ಟಿವಿಗಳು ಮತ್ತು ಎಸಿಗಳನ್ನು ಖರೀದಿಸಲು ಬಯಸುವವರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಎಸಿಗಳು, ಮೂವತ್ತೆರಡು ಇಂಚುಗಳಿಗಿಂತ ದೊಡ್ಡ ಟಿವಿಗಳು, ಪಾತ್ರೆ ತೊಳೆಯುವ ಯಂತ್ರಗಳು, ಸಣ್ಣ ಕಾರುಗಳು, ಮುನ್ನೂರ ಐವತ್ತು ಸಿಸಿ ಅಥವಾ ಅದಕ್ಕಿಂತ ಕಡಿಮೆ ಇರುವ ಬೈಕ್ಗಳು, ಬಸ್ಗಳು, ಟ್ರಕ್ಗಳು, ಆಂಬ್ಯುಲೆನ್ಸ್ಗಳು, ಎಲ್ಲ ಆಟೋ ಬಿಡಿಭಾಗಗಳು, ತ್ರಿಚಕ್ರ ವಾಹನಗಳು, ಜಿಎಸ್ಟಿ ಐದು ಪರ್ಸೆಂಟ್ಗೆ ಇಳಿಸಲಾದ ವಸ್ತುಗಳು: ಉಪ್ಪು, bhujia, sauce, pasta, instant noodles, chocolate, coffee, ಸುರಕ್ಷಿತ ಮಾಂಸ, ಕಾರ್ನ್ಫ್ಲೇಕ್ಗಳು, ಬೆಣ್ಣೆ, ತುಪ್ಪ, hair oil, toilet soap, soap bar, shampoo, tooth brush, toothpaste, cycle, tableware, ಅಡುಗೆ ಮನೆಯ ವಸ್ತು.